ಓನರ್ ಎಂತ ಮಾಡ್ತಿದ್ರು ಅಂದ್ರೆ, ನಮ್ಮಲ್ಲಿ ನಮ್ಮ ಕೈಲಿ ಮಸಾಜ್ ಮಾಡಿಸ್ತಿದ್ರು.
The world will know will recognize another heart's where
ಅರೆ ಬೆತ್ತಲೆ ಫೋಟೋನ ಅರೆ ಬೆತ್ತಲೆ ಫೋಟೋನ ಅವಳು ಫೋಟೋ ತೆಗೆದು ಇದನ್ನು ಎಂ ಎಂ ಎಸ್ ಮಾಡ್ತೇನೆ, ನಿನ್ನ ಹಸ್ಬೆಂಡ್ಗೆ ತೋರಿಸ್ತೇನೆ, ನೀನು ಕೆಟ್ಟ ಕೆಲಸ ಮಾಡ್ತಿದ್ದೀಯ ಅಂತ ನನಗೆ ಟಾರ್ಚರ್ ಮಾಡ್ಲಿಕ್ಕೆ ಶುರು ಮಾಡಿದ್ರು.
ಮಂಗಳೂರು ನಗರದ ಬ್ಯೂಟಿ ಪಾರ್ಲರ್ನ ಮಾಲಕಿ ತನ್ನ ಮೇಲೆ ಹಲ್ಲೆ ನಡೆಸಿ ತನ್ನ ಬೆತ್ತಲೆ ವಿಡಿಯೋ ಮಾಡಿ ಬೆದರಿಕೆ ಮಾಡಿರೋದಾಗಿ ಸಂತ್ರಸ್ತ ಮಹಿಳೆಯೊಬ್ಬರು ಆರೋಪ ಮಾಡಿದ್ದಾರೆ. ಕಳೆದ ಒಂದೂವರೆ ತಿಂಗಳ ಹಿಂದೆ ನಗರದ ಹಂಪನಕಟ್ಟೆ ಮತ್ತು ಜ್ಯೋತಿ ಸರ್ಕಲ್ ನಡುವಿನ ಯುನಿಸೆಕ್ಸ್ ಬ್ಯೂಟಿ ಪಾರ್ಲರ್ನಲ್ಲಿ ಬ್ಯೂಟಿಷಿಯನ್ ಆಗಿ ಕೆಲಸಕ್ಕೆ ಸೇರಿಕೊಂಡಿದ್ದಾಗಿ ಮಹಿಳೆ ಹೇಳಿಕೊಂಡಿದ್ದಾರೆ. ಬ್ಯೂಟಿಷಿಯನ್ ಕೋರ್ಸ್ ಮಾಡಿಕೊಂಡಿರುವ ತಾನು ಕೆಲಸಕ್ಕೆ ಸೇರುವ ಸಂದರ್ಭ ಆ ಬ್ಯೂಟಿ ಪಾರ್ಲರ್ನ ಮಾಲೀಕರು ಬರುವ ಗ್ರಾಹಕರೊಂದಿಗೆ ಆತ್ಮೀಯವಾಗಿದ್ದುಕೊಂಡು ಅವರು ಬಯಸುವ ಸೇವೆಯನ್ನ ಒದಗಿಸುವಂತೆ ಮತ್ತು ಅವರಿಂದ ಐನೂರು ರೂಪಾಯಿಂದ ಸಾವಿರ ರೂಪಾಯಿವರೆಗೆ ಸೇವಾ ಭತ್ಯೆಯಾಗಿ ಪಡೆಯಲು ಅವಕಾಶ ನೀಡಿದರು. ಕಳೆದ ಸೋಮವಾರ ಪರಿಚಯದ ಪುರುಷ ಗ್ರಾಹಕರೊಬ್ಬರು ಬಂದು ಮಸಾಜ್ ಮಾಡಿಸಿಕೊಂಡ ಸಂದರ್ಭ ಮಾತನಾಡಿದ್ದನ್ನ ವಾಯ್ಸ್ ರೆಕಾರ್ಡ್ ಮಾಡಿಕೊಂಡು ಮಾಲೀಕರಿಗೆ ನೀಡಿದ್ದಾರೆ. ಆ ಸಂದರ್ಭ ಪಾರ್ಲರ್ನ ಮಾಲೀಕನ ಪತ್ನಿ ಬಂದು ನನಗೆ ಹಲ್ಲೆ ನಡೆಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ತನ್ನ ಬೆತ್ತಲೆ ವಿಡಿಯೋ ಮಾಡಿ ಬೆದರಿಕೆಯೊಡ್ಡಿದ್ರು. ಮರುದಿನ ನನ್ನ ಪತಿಯನ್ನ ಕರೆಸಿ ವಿಡಿಯೋ ತೋರಿಸಿ ಮಾನಸಿಕವಾಗಿ ಹಿಂಸೆ ನೀಡಿದ್ದಾರೆ. ಮೂರು ವರ್ಷದ ಮಗುವನ್ನು ಹೊಂದಿರುವ ನಾನು ಈ ಬಗ್ಗೆ ನೊಂದು ಜೀವ ಕಳೆದುಕೊಳ್ಳಲು ಮುಂದಾಗಿದ್ದೆ. ಆ ಸಂದರ್ಭ ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗದ ಸದಸ್ಯೆ ಪ್ರತಿಭಾ ಕುಳಾಯಿ ಅವರನ್ನ ಸಂಪರ್ಕಿಸಿ ನಡೆದ ವಿಚಾರ ತಿಳಿಸಿದ್ದು, ಬಂದರು ಠಾಣೆಯಲ್ಲಿ ದೂರು ನೀಡಿದ್ದೇನೆ ಎಂದು ಮಹಿಳೆ ಕಣ್ಣೀರು ಹಾಕುತ್ತಾ ಪಾರ್ಲರ್ನಲ್ಲಿ ನಡೆಯುತ್ತಿದ್ದ ಗುಪ್ತ ಗುಪ್ತ ಮಾಹಿತಿಯನ್ನ ಬಟಾಬಯಲು ಮಾಡಿದ್ದಾರೆ. ಅದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ನಾನು ಇಲ್ಲಿ ಜ್ಯೋತಿ ಹತ್ರ ವೈಬ್ಸ್ ಅಂತ ಬ್ಯೂಟಿಷಿಯನ್ ಕೆಲಸ ಉಂಟು ಅಂತ ಹೇಳಲಿಕ್ಕೆ ಬ್ಯೂಟಿಷಿಯನ್ಗೆ ಅಂತ ಹೋಗಿ ಕೆಲಸಕ್ಕೆ ಸೇರಿದೆ. ಆದರೆ ಅಲ್ಲಿ ಓನರ್ ಎಂತ ಮಾಡ್ತಿದ್ರು ಅಂದರೆ, ನಮ್ಮಲ್ಲಿ ನಮ್ಮ ಕೈಲಿ ಮಸಾಜ್ ಮಾಡಿಸ್ತಿದ್ರು. ಮಸಾಜ್ ಮಾಡಿಸಿ ಹ್ಯಾಪೆಂಡಿಂಗ್ ಟಚಿಂಗ್ ಕೊಡಿ, ಐನೂರು ಒಂದು ಸಾವಿರ ತಗೊಳ್ಳಿ ಅಂತ ಹೇಳ್ತಿದ್ರು. ಅದೇ ಮೊನ್ನೆ ಸೋಮವಾರ ಏನಾಯಿತು ಅಂತೇಳಿದರೆ, ಅವ್ರದ್ದು ಪರಿಚಯದ ಒಬ್ಬ ಕಸ್ಟಮರ್ನ ಕಳಿಸಿ ನನಗೆ ಮಸಾಜ್ ಮಾಡಲಿಕ್ಕೆ ಹೇಳಿದರು. ನಾನು ಒಳಗೆ ಹೋದೆ. ಹೋದಾಗ ಅವನು ನನಗೆ ಸೆಕ್ಸ್ ಮಾಡಬೇಕು ಆ ಥರ ಎಲ್ಲ ಬೇಡದೆಲ್ಲ ಕೇಳ್ದ. ಅದೆಲ್ಲ ಇಲ್ಲ ಸರ್ ಅಂದೆ ನಾನು. ಹೊರಗಡೆ ಬರಲಿಕ್ಕೆ ಪ್ರಯತ್ನ ಮಾಡಿದೆ, ಆದರೂ ನನಗೆ ಬರಲಿಕ್ಕೆ ಬಿಡಲಿಲ್ಲ ಅವನು. ಅವನು ಏನು ಮಾಡ್ತಿದ್ದ ಅಂದರೆ, ಕಾಲಲ್ಲಿ ಮಾತಾಡ್ತಿದ್ದ, ಮೆಸೇಜ್ ಮಾಡ್ತಿದ್ದ, ವಾಯ್ಸ್ ರೆಕಾರ್ಡ್ ಮಾಡ್ತಿದ್ದ.
ಕಡೆಗೆ ಒಂದು ಮೆಸೇಜ್ ಮಾಡ್ಲಿಕ್ಕೆ ಉಂಟಂತ ಹೇಳಿದ, ಮೆಸೇಜ್ ಮಾಡಿದ, ಮೊಬೈಲ್ ಇಟ್ಟ. ಅಷ್ಟೊತ್ತಿಗೆ ವಿಪಿನ್ ಭಂಡಾರಿ ಹೆಂಡ್ತಿ, ಅದು ಅವ್ರದ್ದು ಇನ್ನೊಂದು ಸಲೂನ್ ಇದೆ ಹುಗ ಅಂತ, ಅದು ವೆಲೆನ್ಸಿಯಾದಲ್ಲಿದೆ. ಅವಳು ತೃಪ್ತಿ ಭಂಡಾರಿ ಬಂದ್ಬಿಟ್ಟು ಡೋರ್ ತೆಗೆದು ನನಗೆ ಕೆನ್ನೆಗೆ ಮೂರು ಏಟು ಹೊಡೆದ್ಲು. ಹೊಡೆದ್ಬಿಟ್ಟು ನಂದು ಅರೆ ಬೆತ್ತಲೆ ಫೋಟೋನ ನನ್ನ ಅರೆ ಬೆತ್ತಲೆ ಫೋಟೋನ ಅವಳು ಫೋಟೋ ತೆಗೆದು ಇದನ್ನು ಎಮ್ ಎಮ್ ಎಸ್ ಮಾಡ್ತೇನೆ, ನಿನ್ನ ಹಸ್ಬೆಂಡ್ಗೆ ತೋರಿಸ್ತೇನೆ, ನೀನು ಕೆಟ್ಟ ಕೆಲಸ ಮಾಡ್ತಿದ್ದೀಯ ಅಂತ ನನಗೆ ಟಾರ್ಚರ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಕೆಟ್ಟ ಕೆಟ್ಟದಾಗಿ ಬೈದ್ಲು, ಬ್ಯಾಡ್ ವರ್ಡ್ಸ್, ಸೂಲೆ ಬೇವರ್ಸಾಗಿ ಎಂತೆಂತ ಬೈದು ಬಿಟ್ಟು ನನಗೆ ಅವರಿವರು ಕಾಲ್ ಹಿಡಿಸಿ ನನಗೆ ನೀನು ಕಂಪ್ಲೇಂಟ್ ಎಲ್ಲ ಮಾಡಿದ್ರೆ ಇದು ಮಾಡ್ತೇನೆ, ಫೋಟೋನ ಎಮ್ ಎಮ್ ಎಸ್ ಮಾಡ್ತೇನೆ, ನಿನ್ನ ಗಂಡನಿಗೆ ತೋರಿಸ್ತೇನೆ ಅಂತೇಳಿ ಬ್ಲ್ಯಾಕ್ ಮೇಲ್ ಮಾಡಿ ಅಡಿಗೆ ಹಾಕಿ ಎದೆಗೆ ಒದಿತೇನೆ. ನನಗೆ ಮತ್ತೆ ಹೊರಗಡೆ ಬಂದು ಒಂದು ಕೆನ್ನೆಗೆ ಹೊಡೆದ್ಲು. ಆವಾಗ ನನ್ನ ಮೂಗಲ್ಲಿ ರಕ್ತ ಬಂತು. ಮೇಡಮ್ ಹೊಡಿಬೇಡಿ, ಯಾಕೆ ಹೊಡಿತಿದ್ದೀರಾ, ನನ್ನ ಮೂಗಲ್ಲಿ ರಕ್ತ ಬರ್ತಿದೆ ಅಂದಿದ್ದಕ್ಕೆ, ನೀ ಸತ್ತಿಲ್ಲಲ್ವ, ಸತ್ತಾಗ ನಾನು ನೋಡ್ಕೋತೀನಿ ಅಂದ್ಲು. ನನ್ನ ಮೊಬೈಲ್ ತೆಗ್ದಿಟ್ಲು, ಮೊಬೈಲು ಕೊಡ್ಲಿಲ್ಲ ನನಗೆ, ಮನೆಯವ್ರ ಹತ್ರ ಮಾತಾಡ್ಲಿಕ್ಕೂ ಬಿಡ್ಲಿಲ್ಲ. ನನ್ನ ಹಸ್ಬೆಂಡ್ ನಂಬರ್ ಆಮೇಲೆ ಕೇಳಿದ್ಲು, ನಾನು ಕೊಟ್ಟೆ. ಅವಳಿಗೆ ನನ್ನ ಹಸ್ಬೆಂಡ್ನ ಕರೆಸಿ ಮಾತಾಡ್ಬೋದಿತ್ತು, ಆದ್ರೂ ಅವಳು ಆ ಕೆಲಸ ಮಾಡಲಿಲ್ಲ. ನೀನು ಹೊರಗಡೆ ಎಲ್ಲಿಯಾದ್ರೂ ಹೇಳಿದ್ರೆ ನಿನಗೆ ಹಾಗೆ ಹೀಗೆ ಅಂತೇಳಿ ಬ್ಲ್ಯಾಕ್ ಮೇಲ್ ಮಾಡಿದ್ಲು, ನೀನು ಬತ್ತಲೆ ಫೋಟೋನ ತೋರಿಸ್ತೀನಿ ಅಂತೇಳಿ. ಕಡೆಗೆ ಮರುದಿವಸ ನನ್ನ ಗಂಡನ್ನ ಕರೆಸಿ ಬೆತ್ತಲೆ ಫೋಟೋನ ತೋರಿಸಿದ್ಲು. ಬೆತ್ತಲೆ ಫೋಟೋನ ಅವರಿಗೆ ತೋರಿಸಿ ಆಮೇಲೆ ಕಂಪ್ಲೇಂಟ್ ಎಲ್ಲ ಮಾಡಬೇಡಿ, ಮಾಡಿದ್ರೆ ನಿಮ್ಮದೇ ಮರ್ಯಾದೆ ಹೋಗೋದು, ಮತ್ತು ನಾನು ಹದಿನೈದು ಲಕ್ಷ ಇನ್ವೆಸ್ಟ್ ಎಲ್ಲ ಮಾಡಿದೆ ನಾನು ಅಂತೇಳಿ ಅವರ ಕಾಲಿಗೆಲ್ಲ ಅಡ್ಡ ಬಿದ್ದು ಅವ್ರ ಹತ್ರ ಕ್ಷಮೆ ಕೇಳಿ ಎಲ್ಲ ಮಾಡಿದ್ಲು. ನನಗಂತಲ್ಲ, ಮುಂದೆ ಮುಂಚೆನೂ ತುಂಬ ಹೆಣ್ಮಕ್ಳಿಗೂ ಮಾಡಿದ್ದಾಳೆ, ಹೇರ್ ಕಟ್ ಮಾಡುವ ಬಾಯ್ಸ್ಗಳಿಗೂ ಮಾಡಿದ್ದಾಳೆ ಅವಳು, ಟಾರ್ಚರ್ ಮಾಡಿದ್ದಾಳೆ, ಬ್ಲ್ಯಾಕ್ ಮೇಲ್ ಮಾಡಿದ್ದಾಳೆ, ಕಸ್ಟಮರ್ಸ್ಗೆ ಮಾಡಿದ್ದಾಳೆ. ಇಪ್ಪತ್ತು ಸಾವಿರ ಕೊಡಿ, ಮೂವತ್ತು ಸಾವಿರ ಕೊಡಿ ಅಂತ ನನಗೂ ನನ್ನ ಹತ್ರನೂ ಕೇಳಿದ್ದಾಳೆ, ಮೂವತ್ತು ಸಾವಿರ ಇಡು ಅಂತ.
ಇನ್ನು ಮುಂದೆ ಯಾವತ್ತು ಯಾವ ಹೆಣ್ಮಕ್ಳಿಗೆ ಈ ತರ ಆಗಬಾರ್ದು. ಹಾಗೆ ನಾನು ಸುಸೈಡ್ ಮಾಡ್ಕೊಳ್ಳುವ ಅಂತ ನನಗೆ ಬೇರೆ ದಾರಿನೇ ಇರಲಿಲ್ಲ. ನಾನು ಪ್ರತಿಭಾ ಮೇಡಮ್ಗೆ ಫೋನ್ ಮಾಡಿ, ಅಕ್ಕ ನಾನು ಈ ಥರ ಆಗಿದೆ ನನಗೆ, ನಾನು ಸುಸೈಡ್ ಮಾಡ್ಕೊಳ್ತೇನಂತ ಹೇಳುವಾಗ ನನಗೆ ಅವರೇ ಧೈರ್ಯ ಹೇಳಿದ್ರು, ನಾನಿದ್ದೇನೆ ನಿನ್ನ ಜೊತೆ ಅಂತ. ಕಮಿಷನರ್ಗೆಲ್ಲ ಮಾತಾಡಿದ್ರು, ಕಂಪ್ಲೇಂಟ್ ಎಲ್ಲ ಆಯಿತು. ಅವರು ನನ್ನ ಜೊತೆ ಇದ್ದಾರೆ ಅಂತ ನಾನು ಈಗ ಬದುಕಿದ್ದೆ, ನನ್ನ ಜೀವ ಉಳಿಸ್ಕೊಂಡಿದ್ದೀನಿ ನಾನು. ನನಗೊಂದು ಮೂರು ಮೂರು ವರ್ಷದ ಮಗು ಕೂಡ ಉಂಟು. ನನಗೀಗ ಊಟ ಮಾಡ್ಲಿಕ್ಕೂ ಆಗ್ತಾ ಇಲ್ಲ, ನನ್ನ ಮಗುನ ನೋಡ್ಕೊಳ್ಳಿಕ್ಕೂ ಆಗ್ತಾ ಇಲ್ಲ. ನನಗೆ ತುಂಬಾ ಮಾನಸಿಕ ಹಿಂಸೆ ಆಗಿದೆ, ನನಗೆ ತುಂಬಾ ಮಾನಸಿಕ ಟಾರ್ಚರ್ ಆಗಿದೆ. ಈ ವಿಪಿನ್ ಭಂಡಾರಿ ಮತ್ತು ತೃಪ್ತಿ ಭಂಡಾರಿಯಿಂದ ತುಂಬಾ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ. ಇನ್ನು ಮುಂದೆ ಯಾವತ್ತು ಯಾರು ಯಾವ ಹೆಣ್ಮಕ್ಳಿಗೆ ಈ ತರ ಆಗಬಾರ್ದು. ನಾನು ತುಂಬಾ ಕಷ್ಟದಲ್ಲಿರುವವರು, ನನಗೆ ಒಂದು ಇರ್ಲಿಕ್ಕೆ ಮನೆ ಕೂಡ ಇಲ್ಲ. ಆದ್ರೆ ನಾನೊಂದು ಹೊಟ್ಟೆ ಬಾಡಿಗೆ ಅಂತ ಬ್ಯೂಟಿಷಿಯನ್ ಕೆಲಸಕ್ಕೆ ಹೋಗಿರೋದು, ಇವರು ಈ ತರ ಮಾಡಿದ್ರು ನನಗೆ. ಇವರು ಪ್ರೊಫೆಷನಲ್ ಅಂತ ಹೇಳಿದ ಮೇಲೆ ಹುಡುಗಿರಿಗೆ ಹುಡುಗಿರನ್ನ ಕೊಡ್ಬೇಕು, ಹುಡುಗರಿಗೆ ಹುಡುಗರನ್ನ ಕೊಡ್ಬೇಕಲ್ವಾ? ನಮ್ಮ ಕೈಲಿ ಯಾಕೆ ಮಸಾಜ್ ಮಾಡಿಸ್ತಾರೆ? ಟಚಿಂಗ್ ಕೊಡಿ, ಹ್ಯಾಪಿ ಎಂಡಿಂಗ್ ಕೊಡಿ, ಐನೂರು ತಗೊಳ್ಳಿ, ಒಂದ್ ಸಾವಿರ ತಗೊಳ್ಳಿ ಅಂತ ಯಾಕೆ ಹೇಳ್ತಾರೆ ಇವರು?
ಮೇಡಮ್, ನೀವಲ್ಲಿ ಕೆಲಸಕ್ಕೆ ಸೇರಿ ಎಷ್ಟು ಟೈಮ್?
ನಾನೊಂದು ಒಂದೂವರೆ ತಿಂಗಳಾಯ್ತು ಮೇಡಮ್.
ನಿಮ್ಗೆ ಯಾರು ಅಲ್ಲಿ ಕೆಲಸಕ್ಕೆ ಹೋಗ್ಲಿಕ್ಕೆ?
ಅದು ನನಗೂ ನನಗೊಂದು ಪರಿಚಯ ಇದ್ದವರು ಹೇಳಿದ್ರು.
ಮೊದಲು ನೀವು ಏನಾದ್ರು ಬೇರೆ ಎಲ್ಲಿಯಾದ್ರೂ ಕೆಲಸ ಮಾಡ್ತಾ ಇದ್ರಾ?
ಹೌದು, ನಾನು ಬ್ಯೂಟಿಷಿಯನ್ ಮಾಡ್ತಿದ್ದೆ,
ಬೇರೆ ಎಲ್ಲಿ ಎಲ್ಲಿ ಮಾಡ್ತಿದ್ರಿ?
ಬೇರೆ ನಮ್ಮೂರಲ್ಲಿ ಮಾಡ್ತಿದ್ದೆ ನಾನು.
ಕೋರ್ಸ್ ಮಾಡಿ
ಆಗಿದೆ ಕೋರ್ಸ್ ಎಲ್ಲ ಆಗಿದೆ.
ಎಷ್ಟು ಸ್ಯಾಲ್ರಿ ಕೊಡ್ತಾ ಇದ್ರು ನಿಮ್ಗೆ? ಒಂದೂವರೆ ತಿಂಗಳಿಗೆ ಎಷ್ಟು ಅಂತ ಹೇಳಿ?
ಅವರು ಸ್ಯಾಲ್ರಿ ಅಂತಾನು ಕೊಡ್ತಿರ್ಲಿಲ್ಲ, ಅಂದ್ರೆ ಒಂದು ನಾಲ್ಕು ದಿವಸದ ಹಾಕ್ತಿದ್ರು, ಮತ್ತೆ ಈಗ ಹಾಕದೇ ಇರ್ತಿದ್ರು.
ಅಲ್ಲ, ಮಂತ್ಲಿ ಸ್ಯಾಲ್ರಿ ಅಂತ ಅಲ್ವಾ?
ಮಂತ್ಲಿ ಸ್ಯಾಲ್ರಿ ಅಂತಾನೆ ಹೇಳುದು, ಆದ್ರೆ ಅವ್ರು ಕೊಡ್ತಿರ್ಲಿಲ್ಲ.
ಯಾವ ಫಾರ್ಮ್ ಅಲ್ಲಿ ಕೊಡ್ತಾ ಇದ್ರು ಮೇಡಮ್ ಸ್ಯಾಲ್ರಿ ಏನಾದ್ರು? ಅಂದ್ರೆ ಬೈ ಕ್ಯಾಶ್ ಅಥವಾ ಏನಾದ್ರು ಅಕೌಂಟ್?
ಅವರೊಂದು ಅಲ್ಲ, ಒಂದು ಮೂರು ಸಾವಿರ ಎಲ್ಲ ಈಗ ಗೂಗಲ್ ಪೇ ಮಾಡ್ತಿದ್ರು.
ಅದಕ್ಕೆ ಅದಕ್ಕೆ ಡಾಕ್ಯುಮೆಂಟ್ ಕೊಡ್ತೀನಿ.
ಆ ಗೂಗಲ್ ಪೇ ಅಲ್ಲಿ ಇದೆ ಅವರು ಹಾಕಿದ್ದು.
ಈಗ ನಿಮ್ಮ ತರ ಬೇರೆಯವರಿಗೂ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಹೇಳಿದ್ರಲ್ಲ, ಅವ್ರೇನಾದ್ರೂ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದಾಗ ನೀವು
ಇಲ್ಲ, ನಾನು ನನ್ನ ನೋವು ಹೇಳುವಾಗ ಅವರನ್ನೇ ಅವರು ನನಗೆ ಹೇಳ್ಕೊಂಡಿದ್ದಾರೆ. ತುಂಬ ಟಾರ್ಚರ್ ಆಗಿದೆ ಅವರಿಗೂ.
ಸುಮಾರು ಎಷ್ಟು ಜನರಿಗೆ ಆ ತರ ಆಗಿದ್ದು ನಿಮ್ಮ?
F I R ಆಗಿದೆ ಪೊಲೀಸ್
ಈಗ ನನಗೆ ಗೊತ್ತಿರೋ ಪ್ರಕಾರ ಒಂದು ನಾಲ್ಕು ಐದು ಜನ ಇದ್ದಾರೆ, ಮತ್ತೆ ನಾನು ಸೇರಿ ಆರು.
ಈಗ ಕರೆಂಟ್ ಅಲ್ಲಿ ಕೆಲಸ ಮಾಡುವವರು ಅದರಲ್ಲಿ ಇದ್ದಾರಾ?
ಆ
ಈಗ ಅಲ್ಲಿ ಕೆಲಸ ಈಗ ಮಾ- ಈಗ ಪಾರ್ಲರ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರಲ್ಲ,
ಮಾಡ್ತಿದ್ದೆ. ಈಗ ನನಗಿಂತ ಇನ್ನೂ ಸಣ್ಣ ಏಜಿನ ಮಕ್ಕಳು ಕೂಡ ಇದ್ದಾರೆ ಸರ್ ಅಲ್ಲಿ.
ಅದು ಅವರಿಗೂ ಅದೇ ತರ ಆಗ್ತಾ ಇದೆಯಾ?
ಇನ್ನು ಮುಂದಕ್ಕೆ ಆಗ್ಬೋದು ಅವರಿಗೆ.
ಅವ್ರು ಮಸಾಜ್ ಮಾಡ್ತಾರೆ.
ಅಂದ್ರೆ ಈಗ ಒಬ್ರು ಹುಡುಗಿ ನನಗೆ ಅದು ಮಾಡ್ಲಿಕ್ಕೆ ಇಷ್ಟ ಇಲ್ಲ ಅಂತ ಕೆಲಸ ಬಿಟ್ಟು ಹೋದ್ರೆ ಇವ್ರು ಏನ್ ಮಾಡ್ತಾರೆ, ನೀನು ಮಸಾಜ್ ಮಾಡ್ತಿದ್ಯಾ, ಎಲ್ಲ ಮಾಡ್ತಿದ್ಯಾ, ನಾನು ನಿನ್ನ ಹಸ್ಬೆಂಡ್ಗೆ ಹೇಳ್ತೇನೆ ಅಂತ ಹೇಳಿ ಬ್ಲ್ಯಾಕ್ ಮೇಲ್ ಮಾಡ್ತಾರೆ.
ಅಂದ್ರೆ ಅಲ್ಲಿರುವವರೆಲ್ಲ ಮ್ಯಾರಿಡ್ ಮ್ಯಾರಿಡ್
ಇಲ್ಲ, ಮ್ಯಾರೇಜ್ ಆದವರು ಇದ್ದಾರೆ, ಆಗದವರು ಇದ್ದಾರೆ.
ಎಲ್ಲರ ಹತ್ರನೂ ಮಸಾಜ್ ಮಾಡಿಸ್ತಾರ?
ಮಾಡಿಸ್ತಾರೆ.
ಅಂದ್ರೆ ಹೆಣ್ಮಕ್ಳಿಗೆ ಗಂಡು ಮಕ್ಕಳನ್ನು ಕಳಿಸ್ತಾರೆ?
ಹೌದು, ಕಲಿಸ್ತಾರೆ. ಪ್ರೊಫೆಷನಲ್ ಅಂತ ಹೇಳ್ತಾರೆ, ಮತ್ತೆ ಹೀಗೆ ಮಾಡ್ತಾರೆ.
ಫೇಶಿಯಲ್ ಅಂತ ಹೇಳಿ ಮಾಡ್ತಾರೆ.
ಆ ಹಾ ಫೇಶಿಯಲ್ ಬ್ಯೂಟಿ ಇದೆ ಅಂತ ಹೇಳೋದು, ಮತ್ತೆ ಹೀಗೆ ಹೇಳೋದು.
ಫೇಶಿಯಲ್ ಅಂತ ಹೇಳುದು.
ಎದುರುಗಡೆ ಎಲ್ಲ ಅವ್ರದ್ದು ಬ್ಯೂಟಿದು ಎಲ್ಲ ಇಟ್ಟಿದ್ದಾರೆ, ಒಳಗಡೆಯಿಂದ ಹೀಗೆ ಮಾಡ್ತಾರೆ.
ಪೊಲೀಸರೇನು ಆಕ್ಷನ್ ತಗೊಂಡ?
ಇಲ್ಲ, ಕಂಪ್ಲೇಂಟ್ ಮಾಡಿದ್ದೀನಿ.
ಯಾವ ಸ್ಟೇಷನ್?
ತಕ್ಷಣ
ಅಂತಾರ.
ಬಂದರು ನಾರ್ತ್ ಕಮಿಷನರಿಗೆ ಕಂಪ್ಲೇಂಟ್ ಮಾಡಿದ್ದೇನೆ,
ಇದು ಎಲ್ಲಿ ಪಾರ್ಲರ್ ಎಲ್ಲಿ ಇರುತ್ತೆ?
ನನಗೆ ನ್ಯಾಯ ಸಿಕ್ಕಿಲ್ಲ.
ಪಾರ್ಲರ್ ಎಲ್ಲಿ?
ಇದು ಹಂಪನಕಟ್ಟೆ ಮಿಡ್ಲಲ್ಲಿ ಬರ್ತದೆ ನಮ್ಮದು, ಜ್ಯೋತಿ ಹಂಪನಕಟ್ಟೆ ಕ್ಯಾಂಪ್ಸ್ ಇದೆಯಲ್ಲ ಅದರ ಮಿಡ್ಲಲ್ಲಿ ವೈಬ್ಸ್ ಅಂತ, vibes vibes vibes.
white white White
ಮತ್ತೊಂದು ಅವ್ರದ್ದು ಹುಗ ಅಂತ ಒಂದುಂಟು ಇನ್ನೊಂದು ವೆಲೆನ್ಸಿಯಾದಲ್ಲಿ.
ನೀವು
ಹೌದು,
ಕಂಪ್ಲೇಂಟ್ ಕೊಟ್ಟು ಎಷ್ಟು ದಿವಸ ಆಯ್ತು ಇವಾಗ?
ಕಂಪ್ಲೇಂಟ್ ಈಗ ನಾನು ಸೋಮವಾರ ಮಂಗಳವಾರ ಮಂಗಳವಾರ ಕೊಟ್ಟಿದ್ದೇನೆ.
ಹೊಸದಾಗಿ ಶುರುವಾದಾಗ ಹಿಂದಿನಿಂದ ಇದೆ ಅದು.
ಹಾಂ ಹಾಂ
ಪಾರ್ಲರ್ ಹೊಸತಾದ ಹಿಂದಿನಿಂದ ಇತ್ತ ಪಾರ್ಲರ್?
ಅದು ನನಗೆ ಗೊತ್ತಿಲ್ಲ, ನಾನು ಒಂದೂವರೆ ತಿಂಗಳಾಯ್ತು ಕೆಲಸಕ್ಕೆ ಸೇರಿ.
ಇನ್ನು ಶುರು ಗೊತ್ತಾಗಿಲ್ಲ ಕಂಡಕ್ಟರ್ ಬರುವಾಗೆಲ್ಲ.
ಅಲ್ಲ, ಇವರು ಮಸಾಜ್ ಮಾಡ್ತಾ ಇದು ಮಾಡ್ತಿದ್ರಲ್ಲ ಫೇಶಿಯಲ್ಗೆ ಅಂತೇಳಿ ಹೇಳ್ಬಿಟ್ಟೆಲ್ಲ,
ಅಲ್ಲಿ ಅವ್ರು ಹೇಳ್ತಾರೆ ಫೈವ್ ಹಂಡ್ರೆಡ್ ತೌಸಂಡ್ ಒಳಗೆ ತಕ್ಕೊಳ್ಳಿ.
ಐನೂರು ಒಂದು ಸಾವಿರ ತಗೊಳ್ಳಿ ಅಂತ ಅವರೇ ಹೇಳಿ ಕಳಿಸ್ತಾರೆ.
ಅಲ್ಲಿ
ಮತ್ತೆ ಮೊನ್ನೆ ಅವರ ಪರಿಚಯದವರನ್ನೇ ಕಳಿಸಿ ಈ ಥರ ಮಾಡಿದ್ರು ನನಗೆ,
ಈಗ ತುಂಬಾ ಜನರಿಗೆ ಮಾಡಿದ್ದಾರೆ.
ಈಗ ನಿಮ್ಮ ಫೋಟೋ ಹಸ್ಬೆಂಡಿಗೆ ತೋರಿಸಿ ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಅಂತ ಇದು ತೋರಿಸಿದ್ರ ಮತ್ತೆ?
ತೋರಿಸಿದ್ದಾರೆ.
ಮತ್ತೆ
ಅದು ಕಂಪ್ಲೇಂಟ್ ಅಲ್ಲೂ ಬರ್ದಿದ್ದಾರೆ, ನಾವು ಡಿಲೀಟ್
ಹಸ್ಬೆಂಡ್ ಡಿವೋರ್ಸ್ ಮಾಡೋ ತನಕ ಬಂದಿದ್ದಾರೆ ಈಗ.
ಅಲ್ಲ, ಈಗ ಹಸ್ಬೆಂಡ್ ಜೊತೆ ನಿಮ್ಮ ಹೇಗೆ?
ರಿಲೇಶನ್ಶಿಪ್ ಹೇಗೆ?
ಚೆನ್ನಾಗಿಲ್ಲ.
ಈಗ ಅವರು ಈಗ ಲೇಡಿ ಬರ್ದಿದ್ದಾರೆ, ನಾನು ಫೋಟೋ ತೆಗೆದಿದ್ದೆ, ಡಿಲೀಟ್ ಮಾಡಿದ್ದೇನೆ ಅಂತ ಹೇಳಿ ಕಂಪ್ಲೇಂಟ್ ಅಲ್ಲಿ ಅವರು ಬರ್ದಿದ್ದಾರೆ.
ಒಂದು ಸಣ್ಣ ಪಾಪು ಇದೆ ನನಗೆ.
ಈಗ ಆ ಲೇಡಿ.
ಈಗ ಅವರ ಮೊಬೈಲ್ ಅಲ್ಲಿ ತೆಗ್ದದ್ದು ಅದು ಈಗ ನಿಮ್ಮ ಹತ್ರ ಉಂಟಾ ಡಾಕ್ಯುಮೆಂಟೇಶನ್ ಮಾಡಿ?
ಹೌದು. ಅಲ್ಲ, ಅವರು ಪೊಲೀಸ್ ಸ್ಟೇಷನ್ ಅಲ್ಲಿ ಆ ಲೇಡಿ ಏನ್ ಹೇಳಿದ್ದಾರೆ ಅಂದ್ರೆ, ನಾನು ತೆಗ್ದಿದ್ದು ಹೌದು.
ಅವ್ರ ಹತ್ರ ಕೇಳಿದ್ರಂತೆ ಆ ಫೋಟೋ ನನಗೆ ಸೆಂಡ್ ಮಾಡಿ ಅಂತ. ಇಲ್ಲ, ನೀವು ಬನ್ನಿ ನಾವು ತೋರಿಸ್ತೇವೆ ಅಂತೇಳಿ ಅವ್ರನ್ನ ಕರೆದು ಬಿಟ್ಟು ತೋರಿಸಿದ್ದು.
ಎಲ್ಲಿ ಎಲ್ಲಿ ಕರೆಸಿದ್ದಾರೆ?
ಬಟ್ ಲೇಡಿ ಒಪ್ಕೊಂಡಿದ್ದಾರೆ.
ಅದೊಂದು ಪ್ಲೇಸಿಗೆ ಕಳಿಸಿ ಕರೆಸಿದ್ದಾರೆ ಅವರು.
ಅಂದ್ರೆ ನಿಮ್ಮ ಪಾರ್ಲರ್ಗೆ
ಅಲ್ಲ ಅಲ್ಲ, ಪಾರ್ಲರ್ಗೆ ಬರಬೇಡಿ ನೀವು ಅಂತ ಇವರಿಗೆ ರಿಕ್ವೆಸ್ಟ್ ಮಾಡಿದ್ರು ನನ್ನ ಗಂಡನಿಗೆ.
ಅಂದ್ರೆ ಗಂಡನ ಹತ್ರ ಅವರು ಏನ್ ಹೇಳಿದ್ದಾರೆ?
ಅವರು ಫೋಟೋ ತೋರಿಸಿದ್ದಾರೆ. ಆಮೇಲೆ ಕಂಪ್ಲೇಂಟ್ ಎಲ್ಲ ಮಾಡಬೇಡಿ ಅಣ್ಣ, ನಾವು ಇಷ್ಟು ಇನ್ನಷ್ಟೆಲ್ಲ ಮಾಡಿ ಇದಾಗಿದೆ, ನನ್ನಿಂದ ತಪ್ಪಾಗಿದೆ, ನಾನು ಹೊಡೆದದ್ದು ತಪ್ಪು ಅಂತೆಲ್ಲ ಹೇಳಿ ಕಾಲಿಗೆಲ್ಲ ಬಿದ್ದು ಇದು ಮಾಡಿದ್ದಾರೆ. ಇಲ್ಲ, ಅದು ಅವಳು ಕಂಪ್ಲೇಂಟ್ ಮಾಡ್ತಲ್ಲ ಅಂತ ಹೇಳಿ ಅವರು ಸೀದಾ ಬಂದಿದ್ದಾರೆ ನನ್ನ ಹಸ್ಬೆಂಡ್.
ಅಲ್ಲ, ಫೋಟೋ ತೆಗಿಲಿಕ್ಕೆ ಕಾರಣ ಏನಂತ ಕೇಳಿಲ್ವಾ ನಿಮ್ಮ ಹಸ್ಬೆಂಡ್?
ಯಾರು?
ಅದು ಹೇಳಿ.
ನಿಮ್ಮ
ಹೌದು, ಅವ್ರು ಹೇಳಿದ್ರು ಹೇಳಿದ್ರು ನಿಮಗೆ ನನ್ನನ್ನು ಕರೆಸ್ಬೋದಿತ್ತಲ್ಲ ಅಂತ ಹೇಳಿದ್ದಕ್ಕೆ, ಇಲ್ಲ ಅದು ನಮ್ಮಿಂದ ತಪ್ಪಾಗಿದೆ ಅಂತ.
ಅಂದ್ರೆ ನಿಮ್ ಹೆಂಡತಿ ಈ ರೀತಿ ಮಾಡ್ತಾ ಇದ್ರು ಒಳಗೆ.
ಅಂದ್ರೆ ಬ್ಲ್ಯಾಕ್ ಮೇಲ್ ಈ ತರ ಮಾಡ್ತಿದ್ರು ಅಂತ ಹೇಳಲಿಕ್ಕೆ.
ಇತ್ತೀಚೆಗೆ.
ಅಂದ್ರೆ ಇವರು ನನಗೆ ಹೇಳಿದ್ರಲ್ಲ ನೀವು ಕಂಪ್ಲೇಂಟ್ ಎಲ್ಲ ಮಾಡಬಾರ್ದು ಅಂತ, ಅಲ್ಲಿಂದ ಅಷ್ಟರವರೆಗೆ ನನ್ನನ್ನು ಹೊರಗೆ ಬಿಡ್ಲಿಲ್ಲ ಇವರು ಬರ್ಲಿಕ್ಕೆ.
ಸರಿ, ಅಷ್ಟ್- ಇಷ್ಟೆಲ್ಲ ಆಯ್ತಲ್ಲ ಮೇಡಮ್, ಅಲ್ಲಿ ತನಕ ಫಸ್ಟ್ ಬಂದ ವ್ಯಕ್ತಿ ಇದ್ದಾನಲ್ಲ, ಎಕ್ಸ್ ಅಂಡ್ ವೈ ಝೆಡ್ ಯಾರು ಪರ್ಸನ್ ಅವನ
ಹೌದು ಹೌದು, ಅವನು ಮೆಸೇಜ್ ಮಾಡ್ತಿದ್ದ, ಅದು ಕ್ಲೀನ್ ಅವರು ಅವರದ್ದೇ ಜನ ಅವ್ರು ಕಳಿಸಿ ಕರೆಸಿರೋದು, ಅಲ್ಲೇ ಇತ್ತು.
ನಿಮ್ಮ ಗಂಡ ಬರೋ ತನಕ ಅಲ್ಲಿ
ಗಂಡ ಅಲ್ಲಿಗೆ ಬರಲಿಲ್ಲ, ಇವರು ಕರೆಸಲಿಲ್ಲ ನನ್ನ ಗಂಡನನ್ನ. ನಂಬರ್ ಕೇಳಿದ್ರು ಕೊಟ್ಟೆ, ಮತ್ತೆ ಅವರು ಕಳಿಸಿ ಫೋನ್ ಮಾಡಿ ಅವರಿಗೆ ಒಂದು ದಿವಸ ಸಾರಿ ಕೇಳಿದ್ದು, ಮತ್ತೆ ಮರು ದಿವಸ ಅವ್ರನ್ನ ಕರೆಸಿದ್ದು ನನ್ನ ಗಂಡನನ್ನು.
ಇದು
ನಾವು ಅಂದರೆ ಈಗ ನೋಡಿಬಿಟ್ಟು ತೆಗೆಯುವ ಕಸ್ಟಮರ್ ಹಾಗೆ ಎಲ್ಲ ಎದರಿ ಎದರಿ ಕಸ್ಟಮರ್ನ ತೆಗೆದು ದುಡ್ಡು ಮಾಡ್ತಿದ್ರು ಅವರು. ಅಂದರೆ ಅಂದರೆ ಅವರಿಗೆ ಆಲ್ರೆಡಿ ಗೊತ್ತುಂಟು ಎಲ್ಲ ಬಂದಾಗಿದೆ, ತೆಗಿಬಾರ್ದು ಅಂತ. ಮತ್ತು ಅವರದ್ದು ಆಲ್ರೆಡಿ ಸ್ಟಾಪ್ಗಳು ಬಿಟ್ಟಿದ್ರೆ ಅವರನ್ನು ಕೇಳ್ಕೊಂಡು ಕಸ್ಟಮರ್ ಬಂದರೆ ಇವರು ತೆಗೆಯುವುದಿಲ್ಲ, ಅಂದರೆ ಅವರು ಕಳಿಸಿರ್ತಾರೆ ಅಂತ ಹೇಳ್ಬಿಟ್ಟು.
ಮತ್ತೆ ನಂದಿಲ್ಲಿ ಇನ್ನೊಂದು ಪ್ರಶ್ನೆ ಎಂತಂದ್ರೆ, ಈಗ ಯಾವುದೇ
ಅದಕ್ಕೆ ಏನು ಕಾರಣ? ಅವ್ರು ಯಾವ ಇದಕ್ಕೆ ಕಾರಣಕ್ಕೆ ಬಂದದ್ದು?
ಅಂದರೆ ನಾನು ಅವರಿಂದ ಕಸ್ಟಮರಿಂದ ಜಾಸ್ತಿ ದುಡ್ಡು ತಗೊಂಡಿರ್ಬೋದು ಅಂತ ಅನ್ನೋ ಕಾರಣಕ್ಕೆ ಆಗಿರ್ಬೋದು. ನಾನು ದುಡ್ಡು ತಗೊಳ್ಳಿಲ್ಲ ಒಂದು ರೂಪಾಯಿ ಕೂಡ ಅವರು.
ಮೇಡಮ್, ಈಗ ಈಗ ಅಲ್ಲಿ ಏನ್ ಗೊತ್ತಾ, ಅವರು ಹೊರಗಡೆ ಒಂದಿಷ್ಟು ಅಮೌಂಟ್.
ನಾನು ಈಗ ಹೋದ ಮೇಲೆ ಅದು ಒಬ್ಬನಿಗೆ ಮೂರನೇ ಸಲ ಹೊಡಿದ್ರು ಹೇರ್ ಕಟಿಂಗ್ ಮಾಡುವ ಬಾಯಿಗೆ. ಅವನು ಯು ಪಿ ಅವ, ಮೊನ್ನೆ ತಪ್ಪಿಸಿ ಹೋದವನು ಈಗ. ಅವನು ಬ್ಲ್ಯಾಕ್ ಮೇಲೆ ಮಾಡಿ ಕೆಲಸಕ್ಕೆ ಇಟ್ಕೊಂಡಿದ್ರು ಅವರು. ಅವನಿಗೆ ಹೊಡೆದದ್ದು ವಿಡಿಯೋ ಇಲ್ಲ ಅವರ ಮೊಬೈಲಲ್ಲಿ ಇದೆ.
ಈಗ
ಈಗ ಒಬ್ಬ ರೀಸೆಂಟಾಗಿ ಈಗ ಒಬ್ಬ ಇದ್ದಾನೆ, ಮತ್ತೆ ಹುಡುಗಿರು ಒಂದು ಎರಡು ಮೂರು ಜನ ಇದ್ದಾರೆ ಈಗ.
ನಿಮ್ಮ ಇನ್ಸಿಡೆಂಟ್ ಕೆಟ್ಟ ಇನ್ಸಿಡೆಂಟ್ ಆದಾಗ ಆಗ ಹುಡುಗರಿದ್ರ?
ಹಾಂ, ಅವನೊಬ್ಬ ಇದ್ದ, ಹೇರ್ ಕಟ್ಟಿಂಗ್ ಮಾಡೋದು.
ಯಾರು? ಯು ಪಿ ಅವರು?
ಹಾಂ, ಯು ಪಿ ಅವ.
ಯು ಪಿ ಮತ್ತೆ ಬಿಟ್ಟು ಹೋದದ್ದು ಈಗ?
ಅಲ್ಲಲ್ಲ, ಅದು ಮತ್ತೊಬ್ಬ. ಈಗ ಅವನು ಮುಂಚೆನೆ ಬಿಟ್ಟು ಹೋಗಿದ್ದ, ನನ್ನ ಇನ್ಸಿಡೆಂಟ್ ಆಯ್ತಲ್ಲ ಅದಕ್ಕೆ ಮೊದಲೇ ಬಿಟ್ಟು ಹೋಗಿದ್ದಾನೆ.
ಅದಕ್ಕೆ ಹೇಳಿದ್ ನಾನು, ನಿಮ್ಮ ಆ ಇನ್ಸಿಡೆಂಟ್ ಆಗುವಾಗ ಹುಡುಗರು ಇದ್ರಾ?
ಹಾ. ಒಬ್ಬ ಇದ್ದ, ಈಗ ಇಬ್ರಿದ್ರ ಹೊಸಬ್ರು, ಹೌದು.
ಹೊಸ.
ಹೇರ್ ಕಟ್ಟಿಂಗ್ ಮಾಡುವಾಗ.
ಇದು ಗಲಾಟೆ ಯಾವಾಗ ಆಗಿದ್ದು? ಯಾವ ದಿನ ಆಗಿದ್ದು?
ಸೋಮವಾರ.
ಸೋಮವಾರ ಗಲಾಟೆ ಆಗಿದಾ?
ಹೌದು.
ವೈಬ್ಸ್ ಅಂದ್ರೆ B Y B Z.
ಅಲ್ಲ, ವಿ ವೈ ಯಾವುದು, B Z.
B Y B Z.
Z, ಹೌದು.
ಅಲ್ಲ, ಅದು ಸ್ಪೆಲ್ಲಿಂಗ್ ತಪ್ಪು. B Y B Z. Y ಅಂದ್ರೆ ಪ್ರೊನೌನ್ಸಿಯೇಷನ್
ಹೌದೌದು, ಕರೆಕ್ಟ್.
ಬಂದು ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಅವರು ಒಂದು ವೈಬ್ಸ್ ಎಂದು ಹೇಳುವ ಒಂದು ಬ್ಯೂಟಿ ಪಾರ್ಲರಲ್ಲಿ ಕೆಲಸ ಮಾಡ್ತಾ ಇದ್ದರು. ಅಲ್ಲಿ ಅವರಿಗೆ ವೈ ಇದು ಬ್ಯೂಟಿ ಪಾರ್ಲರ್ ನೆಪದಲ್ಲಿ ಅವರನ್ನಲ್ಲಿ ಮಸಾಜಿಗೆ ಫೋರ್ಸ್ ಮಾಡಿ ಮಸಾಜ್ ಮಾಡಿಸ್ತಾ ಇದ್ರು ಗಂಡಸರಿಗೆಲ್ಲ ಹೇಳಿ. ಈ ಸಂದರ್ಭದಲ್ಲಿ ಏನಾಯಿತು, ಈ ಓನರ್ ಯಾರಿದ್ದಾರೆ ಈ ಲೇಡಿಯನ್ನು ಟ್ರ್ಯಾಪ್ ಮಾಡಲಿಕ್ಕೆ ಬೇಕಾಗಿ ಒಂದು ಕಸ್ಟಮರನ್ನು ಕಳಿಸ್ತಾರೆ. ಕಸ್ಟಮರನ್ನು ಕಳಿಸಿ ಅಲ್ಲಿ ಅವರನ್ನು ರೆಕಾರ್ಡ್ ಮಾಡಿಸ್ತಾರೆ, ಅವ್ರು ಮಾತಾಡೋದೆಲ್ಲ. ಆ್ಯಕ್ಚುಲಿ ಇದಕ್ಕಿಂತ ಮೊದಲು ಸಹ ಆ ಲೇಡಿ ತುಂಬ ಜನರ ಹತ್ರ, ಈ ಹೆಂಗಸ ಹತ್ರ ಮಸಾಜ್ ಮಾಡಿಸ್ಕೊಂಡು ಗಂಡಸರಿಗೆ ಬೇರೆ ಬೇರೆ ಲೈಂಗಿಕ ಕ್ರಿಯೆಗಳನ್ನು ಮಾಡಲಿಕ್ಕೆ ಒತ್ತಾಯ ಮಾಡ್ತಾ ಇದ್ದರು. ಸೊ ಈ ಸಂದರ್ಭದಲ್ಲಿ ಈ ಲೇಡಿ ಮತ್ತು ಕಸ್ಟಮರ್ ಮಾತಾಡ್ತಾ ಇದ್ದಾಗ ಏಕಾಏಕಿಯಾಗಿ ಒಳಗೆ ಬಂದು, ರೂಮ್ ಒಳಗೆ ಬಂದು, ಯಾಕೆಂದರೆ ಇಲ್ಲಿ ಏನಾಗ್ತಾ ಇದ್ರು ಅಂದರೆ ಹೊರಗಡೆ ಈ ಓನರ್ ಯಾರಿದ್ದಾರೆ ಅವರು ಕಸ್ಟಮರ್ ಹತ್ರ ಒಂದು ದುಡ್ಡನ್ನು ತಗೊಳ್ತಾ ಇದ್ರು. ಮಸಾಜ್ ಮಾಡುವವ್ರ ಹತ್ರ ಏನು ಹೇಳ್ತಾ ಇದ್ರು ಅಂದರೆ, ನೀವು ಒಳಗೆ ಯಾರು ನಿಮ್ಮ ಕಸ್ಟಮರ್ ಬರ್ತಾರೆ ಅವ್ರ ಹತ್ರ ಐನೂರಿಂದ ಒಂದು ಸಾವಿರ ರೂಪಾಯಿ ನೀವು ತಗೊಳ್ಳಿ ಅಂತ ಹೇಳ್ತಾ ಇದ್ರು, ಅದಕ್ಕಿಂತ ಜಾಸ್ತಿ ತಗೊಳ್ಬೇಡಿ ಅಂತ ಹೇಳಿ. ಬಟ್ ಈ ಮಸಾಜ್ ಮಾಡುವವರು ಏನು ಮಾಡ್ತಾ ಇದ್ರು ಅಂದರೆ ಒಳಗೆಯಿಂದ ಓನರ್ಗೆ ಗೊತ್ತಾಗದಾಗೆ ಜಾಸ್ತಿ ದುಡ್ಡನ್ನು ತಗೊಳ್ತಾ ಇದ್ರು. ಸೊ ಇದನ್ನು ಟ್ರ್ಯಾಪ್ ಮಾಡಲಿಕ್ಕೆ ಬೇಕಾಗಿ ಏಕಾಏಕಿ ಆ ರೂಮ್ ಒಳಗೆ ಬರ್ತಾರೆ, ಬಂದು ಈ ಲೇಡಿಯನ್ನು ಬತ್ತಲೆ ಮಾಡಿ ಅವಳ ಫೋಟೋವನ್ನು ತೆಗಿತಾರೆ. ತೆಗೆದು ಅವಳಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ಗಂಡನಿಗೆ ಹೇಳ್ತೇನೆ ಅಂತ ಹೇಳಿ. ಅದರ ನಂತರ ಗಂಡನಿಗೂ ಕಾಲ್ ಮಾಡಿ ಅವರನ್ನು ಒಂದು ಕಡೆ ಕರೆಸಿ ತನ್ನ ಹೆಂಡತಿಯ ಫೋಟೋವನ್ನು ತೋರಿಸಿ ಹೇಳ್ತಾರೆ, ನಿಮ್ಮ ಹೆಂಡತಿ ಈ ರೀತಿ ಇಲ್ಲಿ ಮಾಡ್ತಾ ಇದ್ದಾಳೆ ಅಂತ ಹೇಳಿ. ಇದನ್ನು ಹೊರಗಡೆ ಎಲ್ಲಿಯಾದರೂ ಹೇಳಿದರೆ, ಯಾರ ಹತ್ರ ಆದರೂ ಬಾಯಿ ಬಿಟ್ಟರೆ ನಿಮ್ಮ ಹೆಂಡತಿಯ ಫೋಟೋವನ್ನು ನಾವು ಎಮ್ ಎಮ್ ಎಸ್ ಮಾಡ್ತೇವೆ, ವಿ ಅವರ ಫೋಟೋಸನ್ನು ನಾವು ವೈರಲ್ ಮಾಡ್ತೇವೆ ಅಂತ ಹೇಳಿ ಅವರಿಗೂ ಬ್ಲ್ಯಾಕ್ ಮೇಲನ್ನು ಮಾಡಿರ್ತಾರೆ. ಈ ನಿಟ್ಟಿನಲ್ಲಿ ಈ ಹೆಂಗಸು ಎಂಟನೇ ತಾರೀಕಿಗೆ ಹೋಗಿ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿರ್ತಾರೆ. ಇಲ್ಲಿವರೆಗೆ ಎಫ್ ಐ ಆರ್ ಆಗಲಿಲ್ಲ. ಇಂಥ ಕೃತ್ಯ ಆಗ್ತಾ ಇದೆ ಅಂತ ಹೇಳಿ ಸ್ವತಃ ಒಂದು ಲೇಡಿ ಬಂದು ಅದನ್ನು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ನಾನು ಈ ರೀತಿ ಮಾಡ್ತಾ ಇದ್ದೆ, ನನಗೆ ಈ ರೀತಿ ಆಗಿದೆ, ನಂದು ಈ ರೀತಿ ಫೋಟೋಸ್ ಅವ್ರು ತೆಗೆದಿದ್ದಾರೆ, ಅದಕ್ಕೆ ದಾಖಲಾತು ಪೊಲೀಸ್ ಸ್ಟೇಷನಲ್ಲಿದೆ, ನಾನು ನೋಡಿದ್ದೇನೆ, ಹೌದು ನಾವು ಫೋಟೋ ತೆಗೆದಿದ್ದು ಹೌದು, ಅದನ್ನು ನಾವು ಡಿಲೀಟ್ ಮಾಡಿದ್ದು ಹೌದು ಅಂತ ಹೇಳಿ ಆ ತೃಪ್ತಿ ಅನ್ನುವ ಯಾರು ಬ್ಯೂಟಿಷಿಯನ್ ಬ್ಯೂಟಿ ಪಾರ್ಲರ್ ಓನರ್ ಇದ್ದಾರೆ ಅವ್ರು ಬ ಮೆನ್ಷನ್ ಮಾಡಿದ್ದಾರೆ. ಇಷ್ಟೆಲ್ಲ ಘಟನೆಗಳು ಆದರೂ ಇವತ್ತಿಗೂ ಎಫ್ ಐ ಆರ್ ಆಗಲಿಲ್ಲ, ಎಫ್ ಐ ಆರ್ ಮಾಡುವಾಗೂ ಕಾಣ್ತಾ ಇಲ್ಲ. ಇದಕ್ಕೆ ಏನು ರೀಸನ್ ಅಂತ ಹೇಳಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಕೊಡಬೇಕು. ಕಮಿಷನರ್ ಮೇಲೆ ನಮಗೆ ಪೂರ್ಣ ನಂಬಿಕೆ ಇದೆ, ಯಾಕೆಂದರೆ ಅವರು ಇಂಥ ಆ್ಯಕ್ಟ್ಗಳನ್ನೆಲ್ಲ ಅವರು ಖಂಡಿಸುವವರು, ಅವರು ಆ್ಯಕ್ಷನ್ ತಗೊಂಡವರು. ಬಟ್ ಈ ಕೇಸಲ್ಲಿ ನಮಗೆ ಇಮಿಡಿಯೇಟ್ ಆಗಿ ರಿಸಲ್ಟ್ ಬೇಕು ಅಂತ ಹೇಳಿ ನಾನು ಈ ಮೂಲಕ ಕೇಳ್ತಾ ಇದ್ದೇನೆ. ಒಂದು ವೇಳೆ ಕೊಡಲಿಲ್ಲ ಅಂತಾದರೆ ರೂಲ್ ಗೌರ್ಮೆಂಟಲ್ಲಿ ಬೇಕಾದಷ್ಟು ನಮಗೆ ಲೀಗಲಿ ಲೀಗಲಿ ತುಂಬ ರೂಲ್ಸ್ ಇದೆ. So we will go with that, we will go to the court and we will continue our fight. ಕಮಿಷನರ್ಗೆ ನಾನು ಮೊನ್ನೆ ಕಾಲ್ ಮಾಡಿದ್ದೆ, ಈ ರೀತಿ ಒಂದು ಕೇಸ್ ಇದೆ, ಜಸ್ಟ್ ನೋಡಿ ಏನಾಗಿದೆ ಅಂತ ಹೇಳಿ. ಅದು ಆ ರೀ ಆ ರೀತಿ ಅವರು ಅವಳಿಗೆ ಸ್ಪಂದಿಸಿದ್ದಾರೆ. ನೆಕ್ಸ್ಟ್ ಡೇ ಬರಲಿಕ್ಕೆ ಹೇಳಿದ್ದಾರೆ, ಕನ್ಸರ್ನ್ ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿಕ್ಕೆ ಹೇಳಿದ್ದಾರೆ. ಅಲ್ಲಿ ಹೋಗಿ ಅವಳು ಕಂಪ್ಲೇಂಟನ್ನು ಕೊಟ್ಟಿದ್ದಾಳೆ. ಬಟ್ ಅಲ್ಲಿಂದ there is no further developments. Reason ಕೊಡಬೇಕಲ್ಲ. ಈಗ ಆ ಫೋಟೋ, ಒಂದು ಮಹಿಳೆಯ ನಗ್ನ ಫೋಟೋ ತೆಗೆಯುವ ಅಧಿಕಾರ ಯಾರಿಗೂ ಇಲ್ಲ, ಯಾರು ತೆಕ್ಕೊಳ್ಬಾರ್ದು. ಮತ್ತು ಅದರ ಮೇಲೆ ಅದನ್ನು ಬ್ಲ್ಯಾಕ್ ಮೇಲ್ ಮಾಡೋದು, ಮನೆಯಲ್ಲಿ ಹೇಳ್ತೇನೆ, ಗಂಡನಿಗೆ ಹೇಳ್ತೇನೆ, ಇವರ ಹತ್ರ ಅಂಥ ಹಲ್ಕ ಕೆಲಸಗಳನ್ನು ಮಾಡಿಸಿ ಮತ್ತೆ ಅವರನ್ನು ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು ಇದು ಸರಿಯಲ್ಲ ಅಂತ ಅಂದ್ಕೊಳ್ತದೆ. ಯಾಕೆಂದರೆ ಇನ್ನೊಂದು ಏನಂದರೆ, ಯಾವುದೇ ಬ್ಯೂಟಿ ಪಾರ್ಲರಲ್ಲಿ ಗಂಡಸರಿಗೆ ಸರ್ವಿಸ್ ಗಂಡಸರೇ ಮಾಡಬೇಕು, ಹೆಂಗಸರಿಗೆ ಹೆಂಗಸರೇ ಮಾಡಬೇಕು. ಅವ್ರು ಹೇಳ್ತಾರೆ ಫೇಶಿಯಲ್ ಅಂತ ಹೇಳಿ. ಫೇಶಿಯಲ್ ಮಾಡಿಸೋದಂತಾದರೆ ಒಂದು ಬಂದ್ ರೂಮಲ್ಲಿ ಕರ್ಕೊಂಡು ಹೋಗಿ ಕತ್ತಲೆ ಕೋಣೆಯಲ್ಲಿ ಫೇಶಿಯಲ್ ಮಾಡುವಂಥದ್ದು ಏನಿದೆ ಅಂತ ನನಗೆ ಅಂತೂ ಅರ್ಥ ಆಗ್ತಾ ಇಲ್ಲ. ಲ್ಯಾಂಚ್ ಇಲ್ಲ ಹೇಳ್ತಾರೆ, ಇದೆಲ್ಲ ಇವ್ರದ್ದು ಸೆಟ್ಟಿಂಗಲ್ಲಿ. ಹಾಗಾಗಿ ಹೇಗೂ ಈಗ ಮಂಗಳೂರಲ್ಲಿ ಮಸಾಜ್ ದಂಧೆ ನಡೀತಾ ಇಲ್ಲ, ಬ್ಯೂಟಿ ಪಾರ್ಲರ್ ಹೆಸರಲ್ಲಿ ಮಸಾಜ್ ದಂಧೆಯನ್ನು ಕೆಲವೊಬ್ಬರು ನಡೆಸ್ತಾ ಇದ್ದಾರೆ. ದಯವಿಟ್ಟು ಕಮಿಷನರ್ ಅವರು ಇದಕ್ಕೆ ಗಮನ ಹರಿಸಬೇಕಷ್ಟೆ. ಈ ಪಾರ್ಲರ್.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯೋ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.